ಬಗೆಹರಿಸಿ ಸಾರಿಗೆ ಸಚಿವರಿಗೆ ಸಿಎಂ ಬಿಎಸ್ವೈ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರಿ ನೌಕರ ಎಂಬ ಆ ಒಂದು ವಿಚಾರವನ್ನ ಬಿಟ್ಟು, ಆ ಒಂದು ಬೇಡಿಕೆಯನ್ನ ಬಿಟ್ಟು ಉಳಿದಂತ ಬೇಡಿಕೆಯನ್ನ ಈಡೇರಿಕೆ ಮಾಡುವಂತ ಸಾಧ್ಯತೆ ಇದೆ, ಅದನ್ನ ನೆರವೇರಿಸುವಂತ ಸಾಧ್ಯತೆ ಇರುವಂತದ್ದು. ಇಂದಿನ ಸಭೆಯಲ್ಲಿ 30 ಲಕ್ಷ ಪರಿಹಾರದ ಬಗ್ಗೆ ನಿರ್ಧಾರವನ್ನ ಮಾಡಲಾಗುತ್ತೆ. ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಸಾವನ್ನಪ್ಪಿರುವಂತ ನೌಕರರಿಗೆ 30 ಲಕ್ಷ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನಿರ್ಧಾರವನ್ನ ಮಾಡಲಾಗುತ್ತೆ. ವೇತನ ಹೆಚ್ಚಳದ ಬಗ್ಗೆಯೂ ಕೂಡ ಹಿಂದೆ ನಿರ್ಧಾರ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಣಕಾಸಿನ ಪರಿಸ್ಥಿತಿ ನೋಡಿಕೊಂಡು ವೇತನ ಹೆಚ್ಚಳದ ಭರವಸೆಯನ್ನ ನೀಡುವಂತ ಸಾಧ್ಯತೆ ಇದೆ. ಸಾರಿಗೆ ಸಚಿವ ಲಕ್ಷ್ಮಣ ಸವದಿಗೆ ಭರವಸೆಯನ್ನ ನೀಡಿದ್ದಾರೆ ಮುಖ್ಯಮಂತ್ರಿಗಳು. ಈ ಹಿನ್ನೆಲೆಯಲ್ಲಿ ಇಂದು ಸಭೆಯನ್ನು ನಡೆಸಿ ಬೇಡಿಕೆಯನ್ನ ಈಡೇರಿಸುವಂತ ಕುರಿತು ನೌಕರರ ಮುಖಂಡರ ಮನವೊಲಿಕೆ ಮಾಡಲಿದ್ದಾರೆ ಸಾರಿಗೆ ಸಚಿವ ಕಮ್ ಉಪಮುಖ್ಯಮಂತ್ರಿ ಆಗಿರುವಂತ ಲಕ್ಷ್ಮಣ ಸವದಿ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಇಲ್ಲಿ ಸರ್ಕಾರಿ ನೌಕರರನ್ನಾಗಿ ಮಾಡುವಂತ ಒಂದು ಬೇಡಿಕೆಯನ್ನ ಹೊರತುಪಡಿಸಿ ಉಳಿದಂತ ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಭರವಸೆಯನ್ನ ನೀಡಿದ್ದಾರೆ ಸಾರಿಗೆ ಸಚಿವರಿಗೆ ಅನ್ನುವಂಥದ್ದು. ನಮ್ಮ ಪ್ರತಿನಿಧಿಯ ಸಂಪರ್ಕ ಕಡಿತಗೊಂಡಿದೆ. ಇಲ್ಲಿ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಈಗ ಆಲ್ರೆಡಿ ಗರಂ ಆಗಿದ್ರು ಸಾರಿಗೆ ಸಚಿವರ ವಿರುದ್ಧ, ಏಕೆಂದ್ರೆ ಇದನ್ನ ಬೇಗ ಬಗೆಹರಿಸುವಂತ ನಿಟ್ಟಿನಲ್ಲಿ ಮುಂದಾಗಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಇವರು ಕೂಡ ಹಠಮಾರಿ ಧೋರಣೆಯನ್ನ ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಕೂಡ ಅಸಮಾಧಾನ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ.
ಈಗಾಗಲೇ ಸಭೆಯನ್ನು ನಿಗದಿ ಮಾಡಿದ್ದೀವಿ, ಅವರಿಗೆಲ್ಲರಿಗೂ ಕೂಡ ಆಹ್ವಾನ ಕೊಟ್ಟಿದೆ, ಬರ್ತಾರೆ, ಚರ್ಚೆ ಮಾಡಿ 12 ಗಂಟೆ ಒಳಗೆ ಮುಗೀತಿದೆ ಅಂತಕ್ಕಂಥದ್ದು ಒಂದು ಭರವಸೆ.
ಅಂದ್ರೆ ಸಂಪೂರ್ಣವಾಗಿ ಅವ್ರ ಬೇಡಿಕೆ ಈಡೇರುತ್ತೆ ಸರ್.
ನೋಡಿ, ಕೆಲವೊಂದು ಕಷ್ಟ ಸಾಧ್ಯ ಇರ್ತಕ್ಕಂಥದ್ದಿದೆ, ನಮ್ಮ ಹಣಕಾಸಿನ ಇತಿಮಿತಿ ಒಳಗೆ ಮಾಡಬೇಕು. ಇಂಥ ಕೊರೋನಾ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರಕ್ಕೆ ಸಾಕಷ್ಟು ಹೊಡೆತ ಬಿದ್ದಿದೆ, ಸಾಕಷ್ಟು ಹಣಕಾಸಿನಲ್ಲಿ ಸಮಸ್ಯೆಗಳಿದಾವೆ. ಇವತ್ತಿನ ಸಂದರ್ಭಕ್ಕೆ ಅವ್ರಿಗೇನೇನೋ ನ್ಯಾಯಸಮ್ಮತವಾಗಿ ಕೊಡಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಕೊಡಲಿಕ್ಕೆ ನಾವು ಆಲೋಚನೆ ಮಾಡ್ತೀವಿ. ಈ ನ್ಯಾಯಸಮ್ಮತ ಬೇಡಿಕೆಗಳಲ್ಲಿ ಕೆಲವೊಂದು ಕೊಡಲಿಕ್ಕೆ ನಮಗೂ ಕೂಡ ಅವಕಾಶ ಇದೆ. ಆದರೆ ಈ ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ಸಂಕಷ್ಟ ಇಷ್ಟಿದ್ರೂ ಕೂಡ, ಇಂಥ ಸಂಕಷ್ಟ ಸಂದರ್ಭದಲ್ಲಿಯೂ ಕೂಡ ಅವರು ಶ್ರಮಿಕರು, ಅವರಿಗೆ ನಾವು ಸ್ಪಂದನೆ ಮಾಡ್ತೀವಿ. ನನಗೆ ವಿಶ್ವಾಸ ಇದೆ, ಇವತ್ತು ಮುಗೀತೆ, ಸಾಯಂಕಾಲಕ್ಕೆ ಮತ್ತೆ ಸಾರಿಗೆ ಸಂಚಾರ ಪ್ರಾರಂಭ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.
ಆದ್ರೆ ಆ ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್ ನಿನ್ನೆ ಮೀಟಿಂಗ್ ಅಲ್ಲಿ?
ಸರ್, ಇನ್ನೊಂದು ಸರ್, ಕೋಡಿಹಳ್ಳಿ ಚಂದ್ರಶೇಖರ್ ಇದರಲ್ಲಿ ತುಂಬಾ ಇದನ್ನ ತಗೋತಾ ಇದ್ದಾರೆ. ಯಾಕೆ ಕೋಡಿಹಳ್ಳಿ ಚಂದ್ರಶೇಖರ್ ಇದಕ್ಕೆ ಎಂಟ್ರಿ ಆದ್ರು? ಸರ್ಕಾರ ಅದ್ರ ಬಗ್ಗೆ ಮತ್ತೆ ಸಾರಿಗೆ ಇಲಾಖೆ ಅದ್ರ ಬಗ್ಗೆ ಏನಾದ್ರು ವಿಚಾರ ಮಾಡಿದ್ಯಾ? ಇದ್ದಕ್ಕಿದ್ದಂಗೆ ಕೋಡಿಹಳ್ಳಿ ಅವ್ರು ಯಾಕೆ ಬಂದ್ರು ಪಿಕ್ಚರ್ಗೆ ಅಂತ?
ನೀವು ನನ್ನ ಕೇಳಿದ್ರೆ ನಾನೇ ಅವ್ರನ್ನ ಹೇಳ್ಬೇಕಲ್ಲ, ಅವ್ರನ್ನ ಕೇಳಿದ್ರೆ ಅವ್ರು ನಿಮಗೆ ಉತ್ತರ ಹೇಳ್ತಾರೆ.
ಅಲ್ಲ, ಸರ್ಕಾರ ಬಗ್ಗೆ ಸರ್ಕಾರ ನೀವು ಸರ್ ನೌಕರ ಪರವಾಗಿದ್ದೀವಿ ಅಂತಾರೆ ಅವರು.
ಯಾಕೆ ಬಂದೆ ಯಾಕೆ ಬಂದಿಲ್ಲ ಅಂತಕ್ಕಂಥದ್ದು ಅವ್ರು ಹೇಳ್ಬೇಕಲ್ಲ, ನಾನು ಹೆಂಗೆ ಹೇಳಕ್ಕೆ?
ಈಗ ಏನು ಅಂತ ಬೇರೆ ರಾಜಕೀಯ ಉದ್ದೇಶ ಏನಾದ್ರು ಇದೆಯಾ ಸರ್?
ಅದೇ ಮುಜುಗರ ಆಗಿರ್ತಕ್ಕಂಥದ್ದು.
ಬೇರೆ ರಾಜಕೀಯ ಉದ್ದೇಶ ಇದೆಯಾ
ಏನಾದರೂ ಉದ್ದೇಶ ಇರ್ಬೋದು ಅಂತ ನನಗನ್ಸಿದೆ. ಯಾವುದಾದ್ರೂ ಉದ್ದೇಶ ಇಲ್ಲದೆ ಸುಮ್ಮನೆ ಯಾರು ಬರಲ್ಲಲ್ಲ, ಏನೋ ಒಂದು ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ.
ಈಗ ಇವತ್ತಿನ ಸಭೆಗೂ ಅವರನ್ನ ನೀವು ಕರೆಯೋದಿಲ್ಲ?
ಇಲ್ಲ, ನಾವೇನು ಕರೆದಲ್ಲ ಅವ್ರಿಗೆ.
ಅವ್ರ ಜೊತೆಗಿರುವಂತ ನೌಕರ ಮುಖಂಡರನ್ನ
ಅವ್ರಿಗೆ ಕರೆದಿದ್ದೀನಿ, ಅವ್ರಿಗೆ ಬಾ ಅಂತ ಹೇಳಿ ಕಳಿಸಿದ್ದೀನಿ. ನಮ್ಮ ನೌಕರ ಯಾರ್ದಾರ ಕರ್ಲಿಕ್ಕೆ, ನಮ್ಮ ಮನೆಗೆ ನಮ್ಮ ನೌಕರರು, ನಮ್ಮ ಕುಟುಂಬ, ನಮ್ಮ ಕುಟುಂಬದ ಸದಸ್ಯರು ನನ್ನ ಮನೆಗೆ ಬರಲಿಕ್ಕೆ ಅಥವಾ ಅವ್ರ ಮನೆಗೆ ನಾನು ಹೋಗ್ಲಿಕ್ಕೆ ಏನು ಸಮಸ್ಯೆ ಇದೆ?
ಹೌದು
ಅವ್ರಿಗೆ ಕರೆದಿದ್ದೀನಿ, ಅವ್ರು ಬರ್ತಾರೆ, ಮುಗೀತು.
ಸರ್? ಸರ್ಕಾರಕ್ಕೆ ಎಲ್ಲ ಆಪ್ಷನ್ ಇದ್ರು ಯಾಕೆ ಸರ್ಕಾರ ಹೆದರ್ತಾ ಇದೆ? ಎಸ್ಮಾ ಅನ್ನುವಂತ ಆಪ್ಷನ್ ಇದೆ ಸರ್ಕಾರದ ಮುಂದೆ, ಆದ್ರೂ ನಿಮ್ಮನ್ನ ಎದುರಿಸ್ತಾ ಇದ್ದಾರೆ ನೌಕರರು ಕೋಡಿಹಳ್ಳಿ ಚಂದ್ರಶೇಖರ್ ಅನ್ನುವಂತ ವ್ಯಕ್ತಿಯನ್ನು ಇಟ್ಕೊಂಡು.
ನೋಡಿ
ಯಾಕೆ ಸರ್ಕಾರ ಹಿಂದೇಟಾಗ್ತಿದೆ
ನೋಡಿ, ಹಿಂದೇಟದ ಪ್ರಶ್ನೆ ಅಲ್ಲ. ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನಂಬರ್ 1. ನಂಬರ್ 2, ಏನೋ ಇದ್ರೂ ಸಹಿತ ನಮ್ಮ ಸಿಬ್ಬಂದಿಗಳವರು. ನಾನು ಮೊದಲಿಂದ ಹಿಡಿದು ಹೇಳ್ತೀನಿ, ನಮ್ಮ ಕುಟುಂಬದ ಸದಸ್ಯರಿದ್ದಾಗ ಅವ್ರ ಮೇಲೆ ಅಂಥ ಬ್ರಹ್ಮಾಸ್ತ್ರವನ್ನು ಬಳಸ್ತಕ್ಕಂಥದ್ದು ನಮ್ಮ ಸರ್ಕಾರಕ್ಕೆ ಇಷ್ಟ ಇಲ್ಲ. ಅವರನ್ನು ಮನವೊಲಿಸಿ ಅವ್ರನ್ನ ಗೌರವದಿಂದ ಕಂಡು ಆ ನಿಟ್ಟಿನಲ್ಲಿ ಮಾಡಬೇಕು ವಿನಾಗಿ ಎಸ್ಮಾ ಅಂತಕ್ಕಂಥದ್ದು ಬ್ರಹ್ಮಾಸ್ತ್ರ. ಅದು ಅದು ತಕ್ಷಣಕ್ಕೆ ಅಂಥವೆಲ್ಲ ನಾವು ಜಾರಿ ತರಲಿಕ್ಕೆ ಇಷ್ಟನೂ ಇಲ್ಲ, ಮತ್ತು ನಮ್ಮ ಮನಸ್ಸು ಒಪ್ಪೋದಿಲ್ಲ ಸರ್ಕಾರ.
ಸರ್? ಬ್ರಹ್ಮಾಸ್ತ್ರ ಪ್ರಯೋಗ ಆಗುತ್ತಾ ಇದು ಮಿತಿ ಮೀರಿದ್ರೆ?
ಅದು ಪ್ರಶ್ನೆ ಉದ್ಭವ ಆಗಲ್ಲ ರೀ.
ಅಲ್ಲ ಸವತ್ತು ಸರ್,
ಸರ್, ಇವತ್ತು ಬಗೆಹರಿಲಿಲ್ಲ ಅಂದ್ರೆ
ನನಗೆ ಮುಗಿಯುತ್ತೆ.
ಇವತ್ತು ಬಗೆಹರಿ ಸರ್, 3 ದಿನದಿಂದ
ಬಗೆಹರಿಲಿಲ್ಲ
ನನ್ನ ನನ್ನ
ಬಗೆಹರ್ಲಿಲ್ಲ ಸರ್. ಕೋಡಿಹಳ್ಳಿ ಚಂದ್ರಶೇಖರ್ ಬಿಟ್ಟು ಬರಲ್ಲ ಅಂತಿದ್ದಾರೆ ಅವರು
ನೋಡಿ, ನಮ್ಮ ಸಿಬ್ಬಂದಿ ಮೇಲೆ ನನಗೆ ವಿಶ್ವಾಸ ಇದೆ, ಮುಗಿಯುತ್ತೆ.
ಸರ್. ಸರ್ಕಾರಿ ನೌಕರರನ್ನ ಮಾಡ್ಬೇಕನ್ನೋದು ಅವ್ರ ಪ್ರಮುಖವಾದ ಪ್ರಬಲ ಬೇಡಿಕೆ, ಅದಾಗುತ್ತಾ ಇಲ್ವಾ?
ಆಗಲ್ಲ ಬಿಡಿ, ಅದು ಕಷ್ಟ ಇದೆ. ಈಗ ತಿಳ್ಕೊಂಡು ನೀವು ಅರ್ಥ ಮಾಡ್ಕೊಳ್ಳಿ.
Yes yes yes, ಗೊತ್ತು ಗೊತ್ತು,
ನೀವು ಮಾಧ್ಯಮದವರಾಗಿ ಒಂದು ಸರ್ಕಾರದ ಪ್ರತಿನಿಧಿಯಾಗಿ ನೀವು ಮಾತಾಡಿ.
I know I know.
ಇಲ್ಲಿ ಅನೇಕ ನಿಗಮಗಳಿದ್ದಾವೆ, ಕಾರ್ಪೊರೇಷನ್ಗಳಿದ್ದಾವೆ. ನಾವು ಒಂದಕ್ಕೂ ಕೊಡ್ಲಿಕ್ಕೆ ಏನಾದರೂ ಆಲೋಚನೆ ಮಾಡಿದರೆ ಉಳಿದವರೆಲ್ಲರೂ ರೆಡಿಯಾಗಿ ನಿಂತಿದ್ದಾರೆ, ಎಲ್ಲರೂ ಮನವಿ ಪತ್ರಗಳು ರೆಡಿ ಇದಾವೆ, ಪ್ರಿಂಟ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದರೆ ಒಂದು ನಾವು ನಿಗಮವನ್ನು ಸರ್ಕಾರಿ ನೌಕರ ಅಂತೇಳಿ ಘೋಷಣೆ ಮಾಡಿದ ಮೇಲೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಿಗಮದವರು ಬಂದು ನಿಲ್ತಾರೆ. ಯಾಕೆ ಅವ್ರಿಗೆ ಕೊಟ್ಟಿದ್ರೆ ನಮಗೆ ಯಾಕೆ ಕೊಡಲ್ಲ ಅಂತೇಳಿ. ಅಂದರೆ ಸರ್ಕಾರಕ್ಕೆ ಬರ್ತಕ್ಕಂಥ ಏನು ಆದಾಯ ಐತಲ್ಲ, ಸಂಪೂರ್ಣ ಈ ನಿಗಮಗಳಿಗೆ ಸರ್ಕಾರ ನೌಕರಸ್ಥರಿಗೆ ಕೊಡಬೇಕಾಗತ್ತೆ. ಅಲ್ಲಿನೂ ಕೂಡ ಅವರು ಶ್ರಮ ವಹಿಸಬೇಕು, ಅವರಲ್ಲಿ ಆ ನಿಗಮಗಳಲ್ಲಿ ದುಡಿಬೇಕು, ಸಂಪಾದನೆ ಮಾಡಬೇಕು, ಲಾಭ ತರಬೇಕು, ಕೆಲಸ ಅವ್ರ ಸಂಬಳ ಪಡ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದಲೇ ಅದು ನಿಗಮಗಳು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸರ್ಕಾರಿ ನೌಕರು ಮಾಡ್ತಕ್ಕಂಥದ್ದು ನಮಗೆ ಬಹಳ ಕಷ್ಟ ಸಾಧ್ಯನೂ ಇದೆ ಮತ್ತು ಆ ಬೇಡಿಕೆಗೆ ಸರ್ಕಾರ ಕೂಡ ಯಾವುದೇ ಥರದ ಒಪ್ಪಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಇವತ್ತು ನಿಮ್ಗೆ ಭಾಳ ಸ್ಪಷ್ಟ ಹೇಳ್ತೀನಿ.
ಸರ್, ಉಳಿದೆಲ್ಲ ಬೇಡಿಕೆಗಳ ಬಗ್ಗೆ ಇವತ್ತು ತೀರ್ಮಾನ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದಾರಲ್ಲ, ಆರ್ಥಿಕ ಪರಿಸ್ಥಿತಿ ಮುಖ್ಯಮಂತ್ರಿಗಳು
ಇದೆಲ್ಲ ಬೇಡಿಕೆ ಪ್ರಮುಖ ಯಾವುದು
ಯಾವ ಬೇಡಿಕೆಗಳು ಇವತ್ತು
ಭರವಸೆ ಕೊಟ್ಟಿದ್ದಾರೆ.
ನೋಡಿ, ಅವರು ಇವತ್ತು ನೋಡೋಣ, ಅವ್ರು ಏನೇನು ಕೊಡ್ತಾರೆ ಅಂತ ನೋಡೋಣ.
ತೀರ್ಮಾನ ಆಗ್ತವೆ ಸರ್?
ಅವ್ರು ಏನೇನು ಕೊಡ್ತಾರೋ ನಮ್ಮ ಹಣಕಾಸಿನ ಇತಿಮಿತಿ ಒಳಗೆ ಏನೇನಿದಾವೋ ಅದನ್ನು ಬಗೆಹರಿಸಲಿಕ್ಕೆ ನಾವು
ಸರ್, ಈ
ಈ
ಪ್ರಯತ್ನ.
ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್ ನಿಮಗೆ ಅನ್ನುವಂಥದ್ದು?
ಅವ್ರು ಹೇಳಿರ್ತಕ್ಕಂಥದ್ದು ನಮ್ಮ ಹಣಕಾಸಿನ ಇತಿಮಿತಿ ಒಳಗಡೆ ಅವರು ಅಲ್ಲಿ ಏನೇನು ಮಂಡನೆ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಒಂದು ಅಂತಿಮ ಬಂದಂಥ ಸಂದರ್ಭದಲ್ಲಿ ನನಗೆ ಅವ್ರನ್ನ ಸಂಪರ್ಕ ಮಾಡ್ತಾರೆ ಮುಖ್ಯಮಂತ್ರಿಗಳು. ಇಂತಿಂಥ ಬೇಡಿಕೆಗಳು ಇಂತಿಂಥ ಸಂದರ್ಭಕ್ಕೆ ಬಂದಿದ್ದಾವೆ, ಏನು ಮಾಡಬೇಕು ಅಂತಕ್ಕಂಥ ಅವರ ಸಲಹೆಗಳನ್ನು ತೊಗೊಂಡ್ರೆ ನಾವು ಘೋಷಣೆ ಮಾಡೋದು.
ಖಾಸಗಿ ಬಸ್ಗಳು ಓಡಿಸುವಂತ ಯೋಚನೆ
ಅಂದರೆ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತಕ್ಕಂಥ ವಿಚಾರದಿಂದ ಖಾಸಗಿ ಬಸ್ಗಳದವರಿಗೂ ನಾವು ಹೇಳ್ತೀವಿ, ನಿಮಗೆ ಪರ್ಮಿಟ್ಟು ಅದು ಇದು ಏನೇನು ಇರ್ತದೋ ಅದನ್ನು ರಿಲ್ಯಾಕ್ಸೇಷನ್ ಕೊಡ್ತೀವಿ, ಇದು ಮುಗಿಯುವವರೆಗೆ ನೀವು ಓಡಾಡಿಸ್ಬೋದು ಅಂತ ಹೇಳಿ ಈಗಾಗಲೇ ನಾವು ಕಮಿಷನರ್ಗೂ ನಿನ್ನೆ ಹೇಳಿದ್ವಿ.
ಹ್ಮ್ ಹ್ಮ್ ಓಕೆ
ಕಮಿಷನರು ಇವತ್ತು ಕಾರ್ಯಪ್ರವೃತ್ತರಾಗಿದ್ದಾರೆ.
ಸರ್, ಕೊನೆಯದಾಗಿ ಕೋಡಿಹಳ್ಳಿ ಚಂದ್ರಶೇಖರ್ ಹಿಂದೆ ಯಾರಾದ್ರೂ ರಾಜಕೀಯ ನಾಯಕರಿದ್ದಾರೆ ಅನ್ನುವಂತ ಅನುಮಾನ ಇದೆಯಾ?
ಸರ್, ಇತ್ತು ಅಂದ್ರೆ ಯಾಕೆ ಅದನ್ನ
ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಹೋಗಲ್ಲ, ಇದು ಮುಗಿಲಿ, ಇದರ ಹಿಂದೆ ಕಾಣದ ಕೈಗಳು ಯಾವ್ಯಾವುದಲ್ಲ ಅದನ್ನು ಬಿಚ್ಚಿ ಇಡೋದು ನಿಮ್ಮ ಮುಂದೆ ಮಾಡ್ತೀನಿ.
ಹಾಗೆ ಕಾಣದ ಕೈಗಳಿದ್ದಾವೆ.
ಖಂಡಿತವಾಗಿ ಯಾವುದೇ ಒಂದು ನಡಿಬೇಕಾದ್ರೆ ಕಾಣದ ಕೈ ಇಲ್ಲದೆ ಯಾವುದು ನಡೆಯೋದಿಲ್ಲ. ಇದು ಮುಗಿದ ಮೇಲೆ ಹೇಳ್ತೀನಿ.
ಅದು ಕಾಂಗ್ರೆಸ್
ಅಲ್ಲ ಸರ್, ಇತ್ತೀಚೆಗೆ
ಸರ್, ಈಗ ಕಾಂಗ್ರೆಸ್ ಮುಖಂಡರ ಜೊತೆ ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿದ್ದಾರೆ ಮೊಬೈಲ್ ಅಲ್ಲಿ, ಅದು ಸಿಡಿ ಏನೋ ಸಿಕ್ಕಿದೆ ಅಂತ, ಆಡಿಯೋ ಸಿಕ್ಕಿದೆ ಅಂತ ಹೇಳ್ತಾರೆ.
ಪಕ್ಷದ ಕಾಣದ ಕೈಗಳು.
ಆ ಥರದ ದಾಖಲೆಗಳಿದಾವೆ.
ನನ್ನ ಕಡೆ ಇನ್ನೂ ಸಿಕ್ಕಿಲ್ಲ, ಅದು ನನ್ನ ಕಡೆ ಬಂದಿಲ್ಲ.
ಅದರ ದಾಖಲೆ.
ಬಂದ ಮೇಲೆ ಅದನ್ನು ರಿಲೀಸ್ ಮಾಡ್ತೇನೆ. ನನ್ನ ಕಡೆ ಬಂತಂದ್ರೆ ಅದನ್ನೇನು ಮುಚ್ಚಿಡಲ್ಲ.
ಇತ್ತೀಚೆಗೆ ಯಾವುದೇ ಪ್ರತಿಭಟನೆ ಆದ್ರೂ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು? ಭೂ ಸುಧಾರಣೆ ಕಾಯ್ದೆ ಆಗಿರ್ಬೋದು, ಮತ್ತೆ ಇನ್ನೊಂದು ಈಗ ರೈತ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದು ಕೋಡಿಹಳ್ಳಿ ಚಂದ್ರಶೇಖರ್ ಮಾಡ್ತಾ ಇದ್ದಾರೆ ಅಂತ ಅಂತಾರೆ.
ಸರ್, ನೆನ್ನೆ ಕೆಪಿಸಿಸಿ ಅಧ್ಯಕ್ಷರು ಹೋಗ್ಬಿಟ್ಟು ನಿಮ್ ಬೆಂಬಲ ನಾವು ನಿಮ್ಗೆ ಅಂತ, ನನ್ ಬೆಂಬಲ ನಿಮ್ಗೆ ಅಂತಾರೆ.
ಅಂದ್ರೆ ಇದಕ್ಕೆಲ್ಲ ಕಾರಣ ಏನು ಅಂತಾರೆ ಸರ್?
ಏನ್ ಅರ್ಥ ಇದು ಅಂತ?
ಏನೋ ಕಾಂಗ್ರೆಸ್ ಮೇಲೆ ಏನಾದ್ರು ಇದೆಯಾ ಸರ್ ನಿಮ್ಗೆ ಅನುಮಾನ ಅಂತ?
ಅಲ್ಲ, ಈಗ ಅವ್ರು ನಿಮ್ಮ ನನ್ನ ಕೇಳೋಕ್ಕಿಂತಲೂ ನಿನ್ನೆ KPCC ಅಧ್ಯಕ್ಷರು ಹೋಗಿ ಅದಕ್ಕೆ ನಾನು ಬೆಂಬಲ ಕೊಡ್ತೀನಿ, ನಿಮ್ಮ ಪರವಾಗಿ ನಿಲ್ತೀನಿ ಅಂತಂದರೆ ಏನದರ ಅರ್ಥ? ನಾನು ಕೇಳೋದು ನನ್ನ ಬಾಯಿಲೆ ಕೇಳ್ತೀನಿ, ನಿಮಗೂ ಅರ್ಥ.
ಹಾಗಾದ್ರೆ ಚಂದ್ರಶೇಖರ್ ಅವರಿದ್ದಾರೆ ಅಂತ.
ಹಾಗಾದ್ರೆ ಕೋಡಿಹಳ್ಳಿ ಚಂದ್ರಶೇಖರ್ ಹಿಂದೆ ಕಾಂಗ್ರೆಸ್ ಅವರಿದ್ದಾರೆ.
ನಾನು ತಳ್ಳಿನೂ ಹಾಕೋದಲ್ಲ, ಖಚಿತಪಡಿಸಲ್ಲ. ನಿಮಗೆ ಸ್ವಲ್ಪ 2-4 ದಿವಸ ಆದಮೇಲೆ ನಿಮಗೆ ತಿಳಿಸ್ತೀನಿ.
Thank you.
ಸರಿ sir, thank you sir, thank you.